ಓಂ ಶಾಂತಿ. ಪಿತಾಶ್ರೀ ಬ್ರಹ್ಮ ಬಾಬಾರವರ ಅದ್ಭುತ ಜೀವನ ಚರಿತ್ರೆಯ ಕೊನೆಯ ಭಾಗವನ್ನು ತಿಳಿದುಕೊಳ್ಳೋಣ. ಪರಮಾತ್ಮ ಶಿವ ಹಾಗೂ ಪಿತಾಶ್ರೀ ಅವರೊಡನೆ ಆತ್ಮಗಳ ಮಿಲನ. ವಿದೇಶಿ ಸೇವಾ ಕೇಂದ್ರಗಳ ಮುಖ್ಯ ಸಂಚಾಲಕರು ಹಾಗೂ ಪ್ರಧಾನ ಕೇಂದ್ರದ ಸಹ ಆಡಳಿತ ಅಧಿಕಾರಿಣಿಯಾಗಿರುವ ಬ್ರಹ್ಮಕುಮಾರಿ ಜಾನಕಿಯವರು ಹೇಳುವಂತೆ, ಯಾರು ಈಶ್ವರಿಯ ಸೇವಾ ಕೇಂದ್ರಗಳಿಗೆ ಪ್ರತಿನಿತ್ಯವೂ ಬಂದು ಜ್ಞಾನವನ್ನು ಪಡೆಯುತ್ತಾರೋ ಅವರಿಗೆ ಆತ್ಮಗಳ ತಂದೆಯಾದ ಪರಮಾತ್ಮ ಶಿವನನ್ನು ಮಿಲನ ಮಾಡಬೇಕೆಂಬ ಉತ್ಕಟವಾದ ಇಚ್ಛೆಯುಂಟಾಗುತ್ತಿತ್ತು. ಅವರ ಮನಸ್ಸಿನಲ್ಲಿ ಈ ಬ್ರಹ್ಮಕುಮಾರಿ ಸಹೋದರಿಯರ ಜೀವನವು ಇಷ್ಟೊಂದು ಪವಿತ್ರ ಮತ್ತು ಸಂಪನ್ನವಾಗಿರಬೇಕಾದರೆ ಸ್ವಯಂ ಪಿತಾಶ್ರೀ ಬ್ರಹ್ಮಾರವರ ಜೀವನವು ಅತ್ಯಂತ ನಿರ್ಮಲ ಹಾಗೂ ದಿವ್ಯ ಗುಣ ಸಂಪನ್ನವೂ ಆಗಿರಲೇಬೇಕು. ಬ್ರಹ್ಮ ಬಾಬಾರವರ ಸಾಧಾರಣ ಹಾಗೂ ವೃದ್ಧ ಮಾನವೀಯ ಶರೀರದಲ್ಲಿ ಎಲ್ಲ ಆತ್ಮಗಳ ಪರಮಪಿತನಾದಂತಹ ಪರಮಾತ್ಮ ಶಿವನು ಅರ್ಥಾತ್ ಶಿವಬಾಬಾ ಬರುತ್ತಾರೆ ಮತ್ತು ಅವರೇ ಬ್ರಹ್ಮಾರವರ ಮುಖ ಕಮಲದಿಂದ ಜ್ಞಾನವನ್ನು ಕೊಟ್ಟು ಪರಂಧಾಮಕ್ಕೆ ಕರೆದೊಯ್ಯುತ್ತಾರೆ ಅಂದ ಮೇಲೆ ಈ ಕೌತುಕವನ್ನು ಅವಶ್ಯವಾಗಿ ನೋಡಲೇಬೇಕು. ಜಗತ್ತಿನಲ್ಲಿ ಇದಕ್ಕಿಂತಲೂ ಮಹತ್ವಪೂರ್ಣವಾದ ಹಾಗೂ ಅದ್ಭುತವಾದಂತಹ ವಿಚಾರ ಬೇರೆ ಯಾವುದಿದೆ? ತ್ರಿಲೋಕಿನಾಥ ಸರ್ವಶಕ್ತಿವಂತ ಪರಮಪಿತ ಪರಮಾತ್ಮನು ಸೂರ್ಯ ಚಂದ್ರ ತಾರಾಗಣಗಳಿಗಿಂತಲೂ ದೂರವಿರುವ ಪರಮಧಾಮದಿಂದ ಆತ್ಮಗಳಾದ ನಮಗೆ ಈಶ್ವರಿಯ ಜ್ಞಾನವನ್ನು ಕೊಡಲು, ಪತಿತರಿಂದ ಪಾವನ ಮಾಡಲು ಪ್ರತಿನಿತ್ಯವೂ ಬರುವರು. ನಮ್ಮ ನಗರಕ್ಕೂ ಅಬು ಪರ್ವತಕ್ಕೂ ಇರುವ ದೂರವಾದರೂ ಎಷ್ಟು? ನಾವೀಗ ಈ ಜ್ಞಾನದಿಂದ ಅವರನ್ನು ಅರಿತೆವು, ಅರ್ಥ ಮಾಡಿಕೊಂಡೆವು. ಇನ್ನು ಅವರೊಡನೆ ಮಿಲನ ಮಾಡದೆ ಒಂದು ಕ್ಷಣವೂ ಇರಲಾರೆವು. ಜನ್ಮ ಜನ್ಮಾಂತರಗಳಿಂದ ಯಾವ ಭಗವಂತನನ್ನು ಕರೆಯುತ್ತಿದ್ದೆವೋ, ಯಾರನ್ನು ಮಂದಿರ, ಗುರುದ್ವಾರ, ತೀರ್ಥಸ್ಥಳ, ಪರ್ವತ, ಗುಹೆ, ಕಾಡು ಮೇಡುಗಳಲ್ಲೆಲ್ಲ ಹುಡುಕುತ್ತಿದ್ದೆವೋ, ಅದೇ ಸತ್ಯ ಮನಪ್ರಿಯ ಪ್ರಿಯಮಪಿ ಪ್ರಿಯಪಿತ ಪ್ರಭುವು ಬಂದಿರುವಾಗ ಅವನೊಡನೆ ಮಿಲನವಾಗದೇ ಇರಲು ಹೇಗೆ ಸಾಧ್ಯ? ಅವನು ಪರಮಧಾಮದಿಂದ ಬರುವುದೆಂದರೆ ನಮಗೆ ಆಹ್ಲಾದಕರವಾದ ವಿಷಯವಾಗಿದೆ ಮತ್ತು ನಮ್ಮ ಮನಸ್ಸು ಬಹಳ ಕಾತುರಗೊಂಡಿದೆ. ರೋಮ ರೋಮಗಳಲ್ಲಿಯೂ ಒಂದು ರೀತಿಯ ಆನಂದವು ಹರಿಯುತ್ತಿದೆ ಎಂದು ವಿಚಾರ ಮಾಡುತ್ತಿದ್ದರು. ಅನಂತರ ಜಿಜ್ಞಾಸುಗಳು ಬ್ರಹ್ಮಕುಮಾರಿ ಸಹೋದರಿಯರಿಗೆ, ಸಹೋದರಿಯರೇ, ನಾವಿನ್ನೂ ಅಧಿಕವಾಗಿ ನಿರೀಕ್ಷಣೆ ಮಾಡುವುದಕ್ಕಾಗುವುದಿಲ್ಲ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿಯೇ ಇಷ್ಟೊಂದು ಸಮಯವು ಕಳೆದು ಹೋಯಿತು. ನಮಗೆ ಇನ್ನು ಉಳಿದಿರುವ ಸಮಯವಾದರೂ ಎಷ್ಟು ಎಂದು ಹೇಳಿಕೊಳ್ಳುತ್ತಿದ್ದರು. ಈಶ್ವರೀಯ ಯಜ್ಞದ ಅದ್ಭುತ ನಿಯಮ. ಬ್ರಹ್ಮಕುಮಾರಿ ಸಹೋದರಿಯರು, ಈಗ ನೀವು ಪಿತಾಶ್ರೀ.
ಶ್ರೀಯವರನ್ನು ಭೇಟಿ ಮಾಡಲು ಹೋಗುವಂತಿಲ್ಲ. ಯಾರು ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡುವರೋ, ತಾಮಸಿಕ ಆಹಾರವನ್ನು ತಿನ್ನುವುದಿಲ್ಲವೋ, ಧೂಮಪಾನವನ್ನು ಸೇವಿಸುವುದಿಲ್ಲವೋ, ಯಾರು ತಮ್ಮ ಜೀವನದಲ್ಲಿ ಅಲೌಕಿಕ ಪರಿವರ್ತನೆ ಅರ್ಥಾತ್ ಪವಿತ್ರತೆಯನ್ನು ತಂದುಕೊಂಡಿರುವರೋ, ತಮ್ಮ ದೃಷ್ಟಿ ಹಾಗೂ ವೃತ್ತಿಯನ್ನು ಶುದ್ಧ ಮಾಡಿಕೊಂಡಿರುವರೋ ಅವರು ಮಾತ್ರ ಆ ಯಜ್ಞಕ್ಕೆ ಹೋಗಲು ಸಾಧ್ಯ. ಆತ್ಮಗಳ ಪಿತನಾದ ಪರಮಾತ್ಮನನ್ನು ಯಾರು ತಿಳಿದಿರುವರೋ, ಯಾರು ಪರಮಾತ್ಮನ ಸತ್ಪುತ್ರರಾಗಿರುವರೋ ಅವರನ್ನು ಮಾತ್ರ ಕರೆದುಕೊಂಡು ಬರಬೇಕೆಂದು ಶಿವ ತಂದೆಯವರ ಆಜ್ಞೆಯಾಗಿದೆ ಎಂದು ವಿವರಿಸುತ್ತಿದ್ದರು. ಸಹೋದರಿಯರು ಯಾರು ತಂದೆಯ ಆಜ್ಞೆಯಂತೆಯೇ ನಡೆಯುವರೋ ಅವರೇ ಸತ್ಪುತ್ರರು. ಮನ ವಚನ ಕರ್ಮಗಳಲ್ಲಿ ಪವಿತ್ರತೆಯಲ್ಲಿ ಬ್ರಹ್ಮಚರ್ಯವು ಮೊದಲನೆಯ ಸ್ಥಾನವನ್ನು ಪಡೆದಿದೆ. ಏಕೆಂದರೆ ಅದರ ಬಲದಿಂದಲೇ ಇತರ ವಿಕಾರಗಳನ್ನು ಗೆಲ್ಲಬಹುದು ಮತ್ತು ಅದರ ಆಧಾರದಿಂದಲೇ ಆತ್ಮದ ಯೋಗವು ಪರಮಾತ್ಮನಲ್ಲಿ ಬೆಳೆಯುತ್ತದೆ. ಯಾರು ಪ್ರಪ್ರಥಮವಾಗಿ ಈ ನಿಯಮವನ್ನು ಪಾಲನೆ ಮಾಡುವರೋ, ಆಹಾರ ವ್ಯವಹಾರಗಳನ್ನು ಶುದ್ಧಿ ಮಾಡಿಕೊಳ್ಳುವರೋ ಅವರೇ ಶಿವ ತಂದೆಯವರ ಆಜ್ಞಾಪಾಲಕ ಸತ್ಪುತ್ರರು ಅಥವಾ ಯೋಗ್ಯ ಮಕ್ಕಳು. ಅಂಥವರು ಮಾತ್ರ ಶಿವ ತಂದೆಯವರನ್ನು ಭೇಟಿಯಾಗಬಹುದು. ಜ್ಞಾನದಲ್ಲಿ ನಿಶ್ಚಯವಾಗಿದ್ದರೆ ಅವರ ಜೀವನದಲ್ಲಿ ಖಂಡಿತವಾಗಿಯೂ ಪರಿವರ್ತನೆಯಾಗಿರುತ್ತದೆ. ಅಂಥವರು ತಮೋಗುಣದ ಸ್ವಭಾವಗಳನ್ನು ತ್ಯಜಿಸಿ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಜ್ಞಾನದ ನಿಯಮಗಳನ್ನು ಪೂರ್ಣ ರೀತಿಯಲ್ಲಿ ಪಾಲನೆ ಮಾಡುತ್ತಾರೆ. ಒಬ್ಬ ಜಿಜ್ಞಾಸು: ಸಹೋದರಿಯರೇ, ಅನೇಕ ಮಾತುಗಳಲ್ಲಿ ನಿಶ್ಚಯವಿದೆ, ಕೆಲವು ಮಾತುಗಳಲ್ಲಿ ನಿಶ್ಚಯವಿಲ್ಲ. ಅಬುವಿಗೆ ಹೋದರೆ ಅವುಗಳಲ್ಲಿಯೂ ನಿಶ್ಚಯವಾಗಬಹುದು. ಮತ್ತೊಬ್ಬ ಜಿಜ್ಞಾಸು ಹೇಳಿದರು, ಸಹೋದರಿಯರೇ, ನನ್ನ ಜೀವನದಲ್ಲಿ ಕೆಲವು ಪರಿವರ್ತನೆಗಳಾಗಿವೆ. ಬ್ರಹ್ಮಚರ್ಯ ಅಥವಾ ಪವಿತ್ರತೆಯ ನಿಯಮವೇನೋ ಒಳ್ಳೆಯದೇ, ಆದರೂ ನನ್ನಲ್ಲಿ ಎಂತಹ ಕೆಟ್ಟ ಸಂಸ್ಕಾರಗಳು ಇವೆಯೆಂದರೆ ನಾನು ಈ ಕಾಮ ಮಹಾಶತ್ರುವನ್ನು ಗೆಲ್ಲುವುದಕ್ಕಾಗುತ್ತಿಲ್ಲ. ನೀವು ನನ್ನನ್ನು ಅಬುವಿಗೆ ತಂದೆಯವರ ಬಳಿಗೆ ಕರೆದುಕೊಂಡು ನಡೆಯಿರಿ. ಅವರನ್ನು ಸನ್ಮುಖದಲ್ಲಿ ಮಿಲನವಾದ ಮೇಲಾದರೂ ಈ ಸಂಸ್ಕಾರಗಳು ಪರಿವರ್ತನೆಯಾಗಬಹುದು. ಬ್ರಹ್ಮಕುಮಾರಿ ಸಹೋದರಿ: ಬ್ರಹ್ಮಚರ್ಯ ವ್ರತದಿಂದ ಬುದ್ಧಿಯು ದಿವ್ಯವಾಗುತ್ತದೆ. ಜ್ಞಾನವೇ ದಿವ್ಯ ಚಕ್ಷುವಾಗಿದೆ. ದಿವ್ಯ ಬುದ್ಧಿ ಮತ್ತು ದಿವ್ಯ ಚಕ್ಷುವಿನಿಂದ ಪರಮಾತ್ಮನನ್ನು ಅರಿತುಕೊಳ್ಳಬಹುದು. ಬುದ್ಧಿಯು ದಿವ್ಯವಾಗಲಿಲ್ಲದಿದ್ದರೆ ಆ ಪರಮ ಪರಮಪಿತ ಪರಮಾತ್ಮನ ಪವಿತ್ರ ಜ್ಞಾನಾಮೃತವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಜ್ಞಾನ ಪ್ರಕಾಶವಿಲ್ಲದಿದ್ದರೆ ಮನಸ್ಸೆಂಬ ಕಣ್ಣಿನಿಂದ ಪ್ರಭುವನ್ನು ನೋಡುವುದಕ್ಕೂ ಆಗುವುದಿಲ್ಲ. ಆದ್ದರಿಂದ ಮೊದಲು ನೀವು ಬ್ರಹ್ಮಚರ್ಯ ವ್ರತವನ್ನು ಪಾಲಿಸಿರಿ ಹಾಗೂ ಬುದ್ಧಿಯನ್ನು ದಿವ್ಯವನ್ನಾಗಿ ಮಾಡಿಕೊಳ್ಳಿರಿ ಮತ್ತು ಈಶ್ವರೀಯ ಜ್ಞಾನವನ್ನು ಚೆನ್ನಾಗಿ ಅಳವಡಿಸಿಕೊಂಡು ಹೋಗಿರಿ. ಬ್ರಹ್ಮಚರ್ಯವನ್ನು ಅಳವಡಿಸಿಕೊಳ್ಳಲಿಲ್ಲವೆಂದರೆ ನಿಮ್ಮಲ್ಲಿ ಇನ್ನೂ ಸ್ತ್ರೀ ಪುರುಷರೆಂಬ ಭಾವನೆ ಇದೆ, ಅಂದರೆ ದೈಹಿಕ ದೃಷ್ಟಿಯಿದೆ ಮತ್ತು ನೀವು ಆತ್ಮವನ್ನು ನೋಡುವುದಕ್ಕೆ ಬದಲು ಶರೀರವನ್ನು ನೋಡುತ್ತಿರುವಿರಿ ಮತ್ತು ನಿಮ್ಮನ್ನು ದೇಹವೆಂದೇ ತಿಳಿದುಕೊಂಡಿರುವಿರಿ ಎಂದು ಸ್ಪಷ್ಟವಾಗುತ್ತದೆ. ದೇಹದ ದೃಷ್ಟಿಯಿದೆ.
ಮತ್ತು ನೀವು ನಿಮ್ಮನ್ನು ದೇಹವೆಂದೇ ತಿಳಿದುಕೊಂಡಿರುವಿರಿ ಎಂಬುದು ಸ್ಪಷ್ಟವಾಗುತ್ತದೆ. ದೇಹದ ದೃಷ್ಟಿ ಇರುವುದರಿಂದ ನೀವು ಪಿತಾಶ್ರೀ ಬ್ರಹ್ಮಾರವರ ದೇಹವನ್ನೇ ನೋಡುವಿರಿ. ಪಿತಾಶ್ರೀ ಬ್ರಹ್ಮಾರವರ ಶರೀರದಲ್ಲಿ ಆತ್ಮಗಳಿಗೆಲ್ಲ ಪರಮನಾದ ಪರಮಾತ್ಮ ಶಿವನನ್ನು ನೀವು ನೋಡಲಾರಿರಿ. ದೇಹಾಭಿಮಾನ ಇರುವುದರಿಂದ ಜ್ಞಾನದ ಸೂಕ್ಷ್ಮ ರಹಸ್ಯಗಳನ್ನು ತಿಳಿದುಕೊಳ್ಳಲಾರಿರಿ ಮತ್ತು ಸೂಕ್ಷ್ಮ ಸೂಕ್ಷ್ಮದಲ್ಲಿ ಸೂಕ್ಷ್ಮ ಸೂಕ್ಷ್ಮಾತಿ ಸೂಕ್ಷ್ಮನಾದ ಪರಮಾತ್ಮನನ್ನು ಅರಿಯಲಾರಿರಿ. ಆದ್ದರಿಂದ ನೀವು ಬ್ರಹ್ಮಚರ್ಯ ವ್ರತವನ್ನು ಧಾರಣೆ ಮಾಡಿಕೊಳ್ಳದಿದ್ದರೆ ಅಬುವಿನಲ್ಲಿ ಬಾಪ್ದಾದ ಪರಮಾತ್ಮ ಶಿವ ಮತ್ತು ಪಿತಾಶ್ರೀ ಬ್ರಹ್ಮಾರವರ ಬಳಿಗೆ ನಿಮ್ಮನ್ನು ಕರೆದುಕೊಂಡು ಹೋದರೆ ನಮಗೆ ಶಿಕ್ಷೆಯನ್ನು ಕೊಡುವರು. ಜಿಜ್ಞಾಸು ಸಹೋದರಿಯರೇ, ಏನು ತಂದೆಯವರು ಶಿಕ್ಷೆಯನ್ನು ಕೊಡುವರೇನು? ನಮ್ಮನ್ನು ಹೇಗಾದರೂ ಮಾಡಿ ಅಲ್ಲಿಗೆ ಕರೆದೊಯ್ಯು ಕರೆದುಕೊಂಡು ಹೋಗಿರಿ, ಕರೆದೊಯ್ಯಿರಿ, ನಿವೇದಿಸಿಕೊಳ್ಳುತ್ತೇವೆ. ಪ್ರಾಯಶಃ ಅಲ್ಲಿಗೆ ಹೋದ ಮೇಲಾದರೂ ನಿಶ್ಚಯವು ಇನ್ನೂ ಪರಿಪಕ್ವವಾಗಬಹುದು. ಆಗ ಬ್ರಹ್ಮಕುಮಾರಿಯವರು ಹೇಳ್ತಾರೆ, ಜ್ಞಾನದಿಂದ ನಿಶ್ಚಯವು ಪರಿಪಕ್ವವಾಗುತ್ತದೆ. ಬ್ರಹ್ಮಚರ್ಯ ವ್ರತದ ಪಾಲನೆ ಮಾಡಿದಾಗ, ಅನ್ನ ದೋಷ ಹಾಗೂ ಸಂಘದೋಷಗಳಿಂದ ದೂರವಾಗಿದ್ದಾಗ ಮಾತ್ರ ಜ್ಞಾನವು ಬುದ್ಧಿಯಲ್ಲಿ ಧಾರಣೆಯಾಗುತ್ತದೆ. ಆದ್ದರಿಂದ ಮೊದಲು ನಿಮ್ಮ ನಿಶ್ಚಯದ ತಳಪಾಯವು ಭದ್ರವಾಗಲು ಈ ನಿಯಮಗಳನ್ನು ಪಾಲನೆ ಮಾಡಿರಿ. ಒಂದು ವೇಳೆ ನೀವು ಪರಮಪಿತ ಪರಮಾತ್ಮನ ಮಿಲನಕ್ಕಾಗಿ ಮತ್ತು ಆ ಮಿಲನದಿಂದ ಪ್ರಾಪ್ತಿಯಾದ ಆನಂದ ಮತ್ತು ಅವರ್ಣನೀಯವಾದ ಅತೀಂದ್ರಿಯ ಸುಖಕ್ಕಾಗಿ ಇಷ್ಟಾದರೂ ತ್ಯಾಗ ಮಾಡದಿದ್ದರೆ, ಕಾಮರೂಪದ ವಿಷಯವನ್ನು ಬಿಡುವುದಕ್ಕಾಗದಿದ್ದರೆ, ನಾವು ನಿಮ್ಮನ್ನು ಬಾಪ್ದಾದಾರವರ ಬಳಿಗೆ ಕರೆದೊಯ್ಯಲು ಅಸಮರ್ಥರಾಗಿದ್ದೇವೆ. ನೀವು ಅಂತಹ ಅಮೂಲ್ಯವಾದ ವಸ್ತುವನ್ನು ಪಡೆಯಲು ಬಯಸುವಿರಿ, ಆದರೆ ಅದಕ್ಕಾಗಿ ಈ ಕಾಮರೂಪದ ದುಃಖದಾಯಿಯಾದ ವಿಕಾರವನ್ನು ನೀವು ಬಿಡಲಾರಿರಾ? ನೀವಿನ್ನೂ ಈ ಜ್ಞಾನವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲವೆಂದು ಇದರಿಂದ ಸ್ಪಷ್ಟವಾಗುತ್ತದೆ. ನಾನು ನಿಮ್ಮನ್ನು ಅರ್ಹರನ್ನಾಗಿ ಮಾಡಿಯೇ ಕರೆದುಕೊಂಡು ಹೋಗಲು ಇಚ್ಛಿಸುತ್ತೇನೆ, ಏಕೆಂದರೆ ಅಪವಿತ್ರ ಆತ್ಮಗಳು ಅಲ್ಲಿ ತಂಗಲು ಅಪ್ಪಣೆಯಿಲ್ಲ. ಹಂಸಗಳ ಮಧ್ಯದಲ್ಲಿ ಬಕಪಕ್ಷಿಗಳು ಕುಳಿತುಕೊಂಡರೆ ಶೋಭಿಸುವುದಿಲ್ಲ. ನಿಮ್ಮನ್ನು ಅಲ್ಲಿನ ವಾತಾವರಣವನ್ನು ಕೆಡಿಸುವ ದೋಷಿಗಳನ್ನಾಗಿ ಮಾಡಲು ನಾನು ಇಚ್ಛಿಸುವುದಿಲ್ಲ. ನೀವು ಮೊದಲು ಬುದ್ಧಿ ಎಂಬ ಕಳಶದಲ್ಲಿರುವ ಕಾಮದ ವಿಷಯವನ್ನು ಖಾಲಿ ಮಾಡಿ ಅದರಲ್ಲಿ ಜ್ಞಾನಾಮೃತವನ್ನು ತುಂಬಿಕೊಳ್ಳಿರಿ. ಆಗ ನಾನು ನಿಮ್ಮನ್ನು ಆ ಸರ್ವಶ್ರೇಷ್ಠನಾದ ತಂದೆಯ ಬಳಿಗೆ ಕರೆದುಕೊಂಡು ಹೋಗುತ್ತೇನೆ. ಇಲ್ಲದಿದ್ದಲ್ಲಿ ನನಗೂ ಶಿಕ್ಷೆಯಾಗುತ್ತದೆ. ಅಪಕ್ವವಾದ ಸ್ಥಿತಿಯುಳ್ಳ ಜಿಜ್ಞಾಸುಗಳನ್ನು ಕರೆದುಕೊಂಡು ಹೋಗುವ ಬ್ರಹ್ಮಕುಮಾರಿಯರ ಬಗ್ಗೆ ತಂದೆಯವರು ಏನು ಹೇಳುವರು ಮತ್ತು ಯಾವ ಶಿಕ್ಷೆಯನ್ನು ಕೊಡುವರು ಗೊತ್ತಿದೆಯೇನು? ಈ ವಿಷಯದಲ್ಲಿ ತಂದೆಯವರು ಹೇಳುವ ಪ್ರಸಿದ್ಧವಾದ ಒಂದು ಕತೆ ಇದೆ. ಒಬ್ಬ ಅಪ್ಸರೆಯು ಮೃತ್ಯುಲೋಕದ ಒಬ್ಬ ಮಾನವನನ್ನು ದೇವಲೋಕಕ್ಕೆ ಅಥವಾ ಇಂದ್ರಸಭೆಗೆ ಕರೆದುಕೊಂಡು ಹೋಗಿದ್ದಳು. ವಿಷಯ ವಿಕಾರವುಳ್ಳ ಮೃತ್ಯುಲೋಕದ ವ್ಯಕ್ತಿ ಹೇಗೋ ಬಂದು ಈ ಸಭೆಯಲ್ಲಿ ಕುಳಿತಿರುವುದನ್ನು ಅಲ್ಲಿದ್ದ ದೇವಿ ದೇವತೆಗಳು ಮನಗಂಡರು.
ಆ ಸಭೆಗೆ ವಿಕಾರಿ ದೃಷ್ಟಿ ಹಾಗೂ ಅಶುದ್ಧ ವೃತ್ತಿಯುಳ್ಳ ಮನುಷ್ಯನನ್ನು ಕರೆತಂದ ಅಪ್ಸರೆ ಯಾರೆಂದು ಇಂದ್ರನು ಕೇಳಿದಾಗ ವಿಷಯ ಸ್ಪಷ್ಟವಾಯಿತು. ಕಡೆಗೆ ಇಂದ್ರನು ಆ ಅಪ್ಸರೆಯನ್ನು ಮನುಷ್ಯನೊಡನೆ ಸಭೆಯಿಂದ ಹೊರಗೆ ಕಳುಹಿಸಿದನು ಮತ್ತು ಅಪ್ಸರೆಯು ಶಾಪಗ್ರಸ್ತಳಾಗಿ ಮೃತ್ಯುಲೋಕದಲ್ಲಿ ಒಂದು ವೃಕ್ಷವಾದಳು. ಈ ಕಥೆಯು ಈಗ ನಡೆಯುತ್ತಿರುವ ಇಂದ್ರಸಭೆಗೆ ಸಂಬಂಧಪಟ್ಟದ್ದಾಗಿದೆ. ಜ್ಞಾನಯುಕ್ತ ಮತ್ತು ಯೋಗಯುಕ್ತ ವ್ಯಕ್ತಿಯು ಈ ಕಲಿಯುಗಿ ಮೃತ್ಯುಲೋಕದ ವಾಸ ವಾಸನಾಯುಕ್ತ ಮನುಷ್ಯರನ್ನು ಅಲ್ಲಿ ಬಾಪ್ದಾದ ಪರಮಾತ್ಮ ಶಿವ ಮತ್ತು ಪ್ರಜಾಪಿತ ಬ್ರಹ್ಮರವರ ಬಳಿಗೆ, ಅಂದರೆ ಜ್ಞಾನಾಮೃತದ ಮಳೆಯು ಸುರಿಯುವ ಇಂದ್ರಸಭೆಗೆ ಕರೆದುಕೊಂಡು ಹೋದರೆ ಅವರು ಅಲ್ಲಿನ ಪವಿತ್ರ ನಿರ್ಮಲ ತಪಸ್ವಿ ವಾತಾವರಣವನ್ನು ಕೆಡಿಸುವ ದೋಷಿಗಳಾಗುತ್ತಾರೆ ಮತ್ತು ಪಾಪದ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಮನುಷ್ಯರು ಎಂದಿಗೂ ವೃಕ್ಷವಾಗುವುದಿಲ್ಲ. ಆದರೆ ತಂದೆಯವರು ಹೇಳುವಂತೆ ಅಂತಹ ಯಜ್ಞವತ್ಸರು ವೃಕ್ಷದಂತೆ ಮೂಕರಾಗುವರು. ಅರ್ಥಾತ್ ಅವರು ಸಾಂಸಾರಿಕ ಮಾತುಗಳನ್ನಾಡಿದರೂ ಈಶ್ವರೀಯ ಜ್ಞಾನವನ್ನು ಹೇಳುವುದಕ್ಕಾಗುವುದಿಲ್ಲ. ಆದ್ದರಿಂದ ನಾನು ನಿಮಗೆ ತಿಳಿಸುವುದೇನೆಂದರೆ, ಮೊದಲು ನೀವು ಜ್ಞಾನರತ್ನಗಳನ್ನೇ ಆರಿಸಿಕೊಳ್ಳುವಂತಹ ಗುಣಗ್ರಾಹಕ ಹಂಸವಾಗಿರಿ. ಹೀಗೆ ಜಿಜ್ಞಾಸುಗಳಿಗೆ ಪವಿತ್ರರಾಗಲು ಪ್ರೇರಣೆಯು ಸಿಗುತ್ತಿತ್ತು ಮತ್ತು ಈ ಸತ್ಸಂಗ ಅಥವಾ ಯಜ್ಞದಲ್ಲಿನ ಕೆಲವು ನಿಯಮಗಳ ಬಗ್ಗೆ ಬ್ರಹ್ಮಕುಮಾರಿ ಸಹೋದರಿಯರು ಬಹಳ ದೃಢವಾಗಿರುವುದನ್ನು ತಿಳಿದು ಸಂತೋಷವೂ ಆಗುತ್ತಿತ್ತು. ಕೆಲವು ಜಿಜ್ಞಾಸುಗಳು ಪವಿತ್ರತೆಯ ಧಾರಣೆಗಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದರು. ಮತ್ತೆ ಕೆಲವರು ಹತಾಶರಾಗಿ ಬಿಟ್ಟು ಬಿಡುತ್ತಿದ್ದರು. ಕೆಲವು ಜಿಜ್ಞಾಸುಗಳು ಇದು ಬಹಳ ಕಠಿಣವಾದ ನಿಯಮ, ನಾವು ಇದರಂತೆ ನಡೆಯುವುದಕ್ಕೆ ಆಗುವುದಿಲ್ಲ ಎನ್ನುತ್ತಿದ್ದರು. ಮತ್ತೆ ಕೆಲವರು ನಾವು ಈ ಜನ್ಮದಲ್ಲಿ ಪ್ರಭುವಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಾಗಿದ್ದೇವೆ, ಕಾಮವಿಕಾರವು ನರಕದ ಹೆಬ್ಬಾಗಿಲು, ಇದನ್ನು ಬಿಡುವುದೇನು ಮಹಾಕಷ್ಟವೇ, ಇದನ್ನು ಬಿಡುವುದರಿಂದ ನಾವು ಪ್ರಭುವಿನೊಡನೆ ಮಿಲನವಾಗಬಹುದಾದ್ದರಿಂದ ಒಂದೇ ಕ್ಷಣದಲ್ಲಿ ನಾವಿದನ್ನು ತ್ಯಾಗ ಮಾಡುತ್ತೇವೆ ಎಂದು ಹೇಳುತ್ತಿದ್ದರು. ಇನ್ನು ಕೆಲವು ಜಿಜ್ಞಾಸುಗಳು, ಸಹೋದರಿಯರೇ, ನಾವಾದರೂ ಸಂಪೂರ್ಣವಾಗಿ ನಿಶ್ಚಯ ಬುದ್ಧಿಯ ಉಳ್ಳವರು ಆಗಿದ್ದೇವೆ. ನಾವು ಒಂದು ತಿಂಗಳಿನಿಂದ ಬ್ರಹ್ಮಚರ್ಯ ವ್ರತದ ಪಾಲನೆ ಮಾಡುತ್ತಿರುವೆನು. ನಮ್ಮ ಊಟ ಉಪಚಾರಗಳು ಈಗ ಶುದ್ಧವಾಗಿವೆ. ನಮ್ಮ ಸಂಸ್ಕಾರಗಳಲ್ಲಿಯೂ ಪರಿವರ್ತನೆ ಬಂದಿದೆ. ನಮ್ಮ ಕುಟುಂಬದವರು ಹಾಗೂ ಅಕ್ಕಪಕ್ಕದವರು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಆದ್ದರಿಂದ ನೀವು ನಮ್ಮನ್ನು ಕರೆದುಕೊಂಡು ಹೋಗಿರಿ. ನನಗೆ ಪೂರ್ಣ ನಿಶ್ಚಯವಾಗಿದೆ ಎಂದು ನಾನು ಬರೆದುಕೊಡುತ್ತೇನೆ. ಆ ತಂದೆಯವರೊಡನೆ ಮಿಲನವಾಗಲು ನಮ್ಮ ಮನಸ್ಸು ತವಕಿಸುತ್ತಿದೆ ಎಂದು ಬ್ರಹ್ಮಕುಮಾರಿಯವರನ್ನು ಪ್ರಾರ್ಥಿಸುತ್ತಿದ್ದರು. ಅಂತಹ ಜಿಜ್ಞಾಸುಗಳನ್ನು ಸಹೋದರಿಯರು ಬಾಪ್ದಾದ ಪರಮಾತ್ಮ ಶಿವ ಮತ್ತು ಪ್ರಜಾಪಿತ ಬ್ರಹ್ಮರವರ ಬಳಿ ಮತ್ತು ಯಜ್ಞ ಮಾತೆಯರ ಬಳಿಗೆ ಕರೆದುಕೊಂಡು ಹೋಗುವರು. ತಮ್ಮ ತಮ್ಮ ನಗರಿಗಳಿಂದ ನಗರಗಳಿಂದ ರೈಲು ಗಾಡಿಯಲ್ಲಿ ಕುಳಿತು ಹೊರಟ ಜಿಜ್ಞಾಸುಗಳು ತಾವೀಗ ಪಾರಲೌಕಿಕ ತಂದೆ ಶಿವ, ಅಲೌಕಿಕ ತಂದೆ ಬ್ರಹ್ಮ ಹಾಗೂ ಮಾತೆ ಸರಸ್ವತಿಯವರೊಡನೆ ಮಿಲನವಾಗಲು ಹೊರಟಿದ್ದೇವೆಂಬ ವಿಚಾರವು ಅವರ ಬುದ್ಧಿಯಲ್ಲಿರುತ್ತಿತ್ತು. ರೈಲು ನಿಲ್ದಾಣಗಳು ಒಂದಾದ ನಂತರ ಒಂದೊಂದು ಕಳೆದು ಹೋದಂತೆಲ್ಲ ಅವರ ಉತ್ಕಂಠವೂ ಹೆಚ್ಚಾಗುತ್ತಿತ್ತು. ಅಬು ರೈಲು ನಿಲ್ದಾಣವನ್ನು ತಲುಪಿದ ಮೇಲಂತೂ ಮನಸ್ಸಿನ ಸ್ಥಿತಿ ಹೇಳತೀರದು. ಎದುರಿಗೆ ಕಾಣುತ್ತಿರುವ ಪರ್ವತದ ಮೇಲೆ ಈ ವೇಳೆಗೆ ಪಿತಾಶ್ರೀ ಬ್ರಹ್ಮಾರವರು ತಮ್ಮ ನಿರೀಕ್ಷೆಯಲ್ಲಿರಬಹುದೆಂಬ ಯೋಚನೆ ಮಿಲನವಾಗುವುದಕ್ಕೆ ಮೊದಲೇ ಅವರಿಗೆ ತಿಳಿಯದಂತೆ ಒಂದು ವಿಚಿತ್ರ ಆಕರ್ಷಣೆ ಅನುಭವವಾಗುತ್ತಿತ್ತು. ಕಡೆಗೆ ಎಲ್ಲರೂ ಯಜ್ಞವನ್ನು ತಲುಪುತ್ತಿ ತಲುಪುತ್ತಿದ್ದರು. ಯಜ್ಞಮಾತಾ ಮತ್ತು ಯಜ್ಞಪಿತಾ ಹಾಗೂ ಪರಮಾತ್ಮನೊಡನೆ ಆತ್ಮಗಳ ಸುಂದರ ಮಿಲನ. ಬಂದ ಜಿಜ್ಞಾಸುಗಳು ವಾಸಿಸಲು ಸರಿಯಾದ ವ್ಯವಸ್ಥೆಯನ್ನು ಪಿತಾಶ್ರೀಯವರು ಮೊದಲೇ ಮಾಡಿಸುತ್ತಿದ್ದರು. ಬಹಳ ಕಾಲ ಅಗಲಿದ್ದ ನನ್ನ ಮುದ್ದು ಮಕ್ಕಳು ಈಗ ಬಂದಿರುವರು. ಇವರಿಗೆ ಯಾವ ತೊಂದರೆಯೂ ಆಗದಂತೆ ನೋಡಿಕೊಳ್ಳಬೇಕು. ಮಾಯೆಯು ಇವರನ್ನು ಜನ್ಮ ಜನ್ಮಾಂತರಗಳಿಂದ ದುಃಖಿಗಳನ್ನಾಗಿ ಮಾಡಿ ನರಳಿಸಿದೆ. ಈಗ ಇವರು ಆತ್ಮದ ಬಳಲಿಕೆಯನ್ನು ದೂರ ಮಾಡಿಕೊಳ್ಳಲು ತಂದೆಯ ಮನೆಗೆ ಬಂದಿರುವರು. ಆದ್ದರಿಂದ ಈ ಮಕ್ಕಳಿಗೆ ಸ್ಥೂಲ ಮತ್ತು ಸೂಕ್ಷ್ಮ ರೀತಿಯಲ್ಲಿ ಎಲ್ಲ ಸೌಕರ್ಯಗಳನ್ನು ಒದಗಿಸಬೇಕು ಎಂಬುದಾಗಿ ಯಜ್ಞವತ್ಸರಿಗೆ ನಿರ್ದೇಶನ ಕೊಡುತ್ತಿದ್ದರು. ಪಿತಾಶ್ರೀ ಮತ್ತು ಮಾತೇಶ್ವರಿಯವರ ಮುಂದೆ ಜಿಜ್ಞಾಸುಗಳು ಪ್ರಸನ್ನಚಿತ್ತರಾಗಿ ಕುಳಿತುಕೊಳ್ಳುತ್ತಿದ್ದರು. ಪಿತಾಶ್ರೀಯವರ ನೇತ್ರಗಳಿಂದ ಶಿವತಂದೆಯವರು ಆತ್ಮಗಳಿಗೆ ದೃಷ್ಟಿ ಕೊಡುತ್ತಾ ಮಕ್ಕಳೇ, ಮುದ್ದು ಮಕ್ಕಳೇ ಎಂದು ಕರೆಯುತ್ತಾ ಅಯಸ್ಕಾಂತದಂತೆ ಆಕರ್ಷಿಸುತ್ತಿದ್ದರು. ಪಿತಾಶ್ರೀ ಮತ್ತು ಮಾತೇಶ್ವರಿಯವರೊಡನೆ ಮಿಲನವಾದವರಿಗೆಲ್ಲ ಶಾಂತಿಧಾಮ ಸುಖಧಾಮಗಳ ಅನುಭವವಾಗುತ್ತಿತ್ತು. ಜಗತ್ತಿನ ಯಾವ ಸಂಕಲ್ಪಗಳು ಅವರಲ್ಲಿ ಸುಳಿಯುತ್ತಿರಲಿಲ್ಲ. ಒಂದೇ ಕ್ಷಣದಲ್ಲಿ ಅಪಾರವಾದ ಆನಂದ, ಪ್ರೇಮ, ಶಾಂತಿ, ಶಕ್ತಿಯ ಅನುಭವವಾಗಿ ಅದರಲ್ಲಿಯೇ ತನ್ಮಯರಾಗಿ ಬಿಡುತ್ತಿದ್ದರು. ಜಿಜ್ಞಾಸುಗಳಲ್ಲಿ ಉದ್ಭವಿಸುತ್ತಿದ್ದ ಪ್ರಶ್ನೆಗಳಿಗೆಲ್ಲ ಉತ್ತರವು ದೊರೆದಂತಾಗಿ ಆತ್ಮವು ಶಾಂತಿ ಹಾಗೂ ಶೀತಲತೆಯನ್ನು ಅನುಭವ ಮಾಡುತ್ತಿತ್ತು. ಜಿಜ್ಞಾಸುಗಳ ಅನುಭವ. ನಾನು ತಂದೆ ಶಿವಪರಮಾತ್ಮನೊಡನೆ ಮಿಲನವಾದಾಗ ನನಗೆ ಮೊದಲು ದಿವ್ಯ ಪ್ರಭಾವದ ಡಿವೈನ್ ಪ್ರೆಸೆನ್ಸ್ ಅನುಭವವಾಯಿತು. ಆತ್ಮಕ್ಕೆ ಶಾಂತಿಯ ಸ್ಪರ್ಶವಾಯಿತು. ತಂದೆಯವರಿಂದ ದೃಷ್ಟಿಯನ್ನು ತೆಗೆದುಕೊಂಡಾಗ ವಿಚಿತ್ರ ಸ್ನೇಹದ ಅನುಭವವಾಯಿತು. ಆ ನೇತ್ರಗಳಿಂದ ದಿವ್ಯ ಪ್ರಕಾಶವು ನನ್ನೆಡೆಗೆ ಬಂತು. ಅದು ನನಗೆ ತುಂಬ ಪ್ರಿಯವಾಗಿತ್ತು. ಆತ್ಮದಲ್ಲಿ ಒಂದು ಬಗೆಯ ಶಕ್ತಿಯು ಸಂಚಾರವಾಯಿತು. ಆಗ ಯಾವ ಅಪವಿತ್ರ ಸಂಕಲ್ಪಗಳೂ ಬರಲಿಲ್ಲ. ಮನಸ್ಸಿನ ಮಲಿನ ಸಂಸ್ಕಾರಗಳು ತೊಳೆದು ಹೋದಂತಾಯಿತು. ಜೀವನದಲ್ಲಿ ಅಪಾರವಾದ ಹರ್ಷ, ಉಲ್ಲಾಸ, ಧೈರ್ಯ, ನಿರ್ಲಿಪ್ತತೆ ಬಂದವು. ಇದರಲ್ಲಿಯೇ ಮಗ್ನವಾಗಿರಬೇಕು ಎನಿಸಿತು. ಜೀವನವೆಂದರೆ ಇದೇ, ಸುಖವೆಂದರೆ ಇದೇ. ಯಾವುದನ್ನು ನಾನು ಇಚ್ಛಿಸುತ್ತಿದ್ದೇನೋ ಅದು ಆಗಿದೆ. ನನಗೆ ಇನ್ನೇನೂ ಬೇಕಿಲ್ಲ.
ನನಗೆ ಅಜ್ಞಾನ ಕಾಲದ ಜೀವನವು ಕವಡೆಯಂತೆ ಅನುಭವವಾಗುತ್ತಿದೆ. ಆ ಅಪೂರ್ವವಾದ ಆನಂದ, ಶಾಂತಿ, ಸ್ನೇಹ, ದಿವ್ಯತೆಗಳ ಪವಿತ್ರ ಪ್ರಭಾವದಿಂದ ಕೂಡಿದ ಸ ಕೂಡಿದ ಪರಿಪೂರ್ಣ ವಾತಾವರಣದಲ್ಲಿ ನಾನು ಶರೀರದಿಂದ ಬೇರೆಯಾದ ಆತ್ಮವೆಂಬ ಅನುಭವವಾಗುತ್ತಿತ್ತು. ಏಕೆಂದರೆ ಆತ್ಮವನ್ನು ಪರಮಾತ್ಮನು ಆಕರ್ಷಿಸುತ್ತಿದ್ದರಿಂದ ಆತ್ಮವು ಶರೀರದಿಂದ ಬೇರೆಯಾಗಿದೆ ಎಂಬ ಅನುಭವವಾಗುತ್ತಿತ್ತು ಎಂದು ಹೇಳುತ್ತಾ ಆನಂದ ಬಾಷ್ಪಗಳನ್ನು ಸುರಿಸುತ್ತಿದ್ದರು. ಹೀಗೆ ಜಿಜ್ಞಾಸುಗಳು ತಮ್ಮ ತಮ್ಮ ಸ್ಥಿತಿಗನುಸಾರವಾಗಿ ಅನುಭವಗಳನ್ನು ಹೇಳಿಕೊಳ್ಳುತ್ತಿದ್ದರು. ಜ್ಞಾನ ಮುರಳಿಯ ನಿನಾದದ ದಿವ್ಯ ಅನುಭವ. ಪ್ರಾತಃ ಕಾಲದ ಜ್ಞಾನ ಮುರಳಿಯನ್ನು ಕೇಳುವ ಸಮಯದಲ್ಲಿಯೂ ಜಿಜ್ಞಾಸುಗಳಿಗೆ ವಿಚಿತ್ರವಾದ ಅನುಭವವಾಗುತ್ತಿತ್ತು. ಆ ಮುರಳಿಯನ್ನು ಸರ್ವಧರ್ಮದ, ಸರ್ವ ವರ್ಗದ, ಸರ್ವ ಆತ್ಮಗಳಿಗಾಗಿ ಹೇಳಲಾಗುತ್ತಿತ್ತು. ಅದರಲ್ಲಿ ಮೂರು ಲೋಕ, ಮೂರು ಕಾಲಗಳ ಜ್ಞಾನವು ತುಂಬಿರುತ್ತಿತ್ತು. ಅದನ್ನು ಹೇಳುತ್ತಿದ್ದವರು ಸಾಧು, ಸಂತ, ಮಹಾತ್ಮ, ಜಗದ್ಗುರು, ದೇಶದ ರಾಷ್ಟ್ರಪತಿ, ರಾಜಕೀಯ ನಾಯಕ, ರಾಜ ಮಹಾರಾಜರುಗಳಿಗಿಂತಲೂ ಅತ್ಯಂತ ಹೆಚ್ಚಿನ ಸರ್ವಶ್ರೇಷ್ಠ ಅಧಿಕಾರದಿಂದ ಕೂಡಿದ ಸ್ವರದಲ್ಲಿ ಅಥಾರಿಟೇಟಿವ್ ವಾಯ್ಸ್ ಹೇಳುತ್ತಿದ್ದರು. ಅವರು ಪರಮಧಾಮದಿಂದ ಬಂದ ಪವಿತ್ರ ಸಾಗರನಾದ ಸರ್ವಶಕ್ತಿವಂತ ಜ್ಞಾನಸಾಗರರಂತೆ ತೋರುತ್ತಿದ್ದರು. ಯಾವ ಶಾಸ್ತ್ರ ಅಥವಾ ಪ್ರಚಲಿತ ವಿಚಾರಧಾರೆಯೇ ಆಗಲಿ ಅವರದ್ದು ಈ ಜ್ಞಾನಕ್ಕೆ ಸೀಮಿತವಾಗಿಲ್ಲ. ಅವರು ಹೇಳುವ ಧಾಟಿಯು ನಮ್ಮ ಕಲ್ಯಾಣವನ್ನು ಮಾಡಿಯೇ ತೀರುವರು ಎನ್ನುವಂತೆ ನಮ್ಮನ್ನು ಮಕ್ಕಳೇ ಮಕ್ಕಳೇ ಎಂದು ಸ್ವಾಭಾವಿಕವಾದ ಸ್ನೇಹದಿಂದ ಕರೆಯುವರು. ಅವರ ವ್ಯವಹಾರ ಹೇಗಿದೆಯೆಂದರೆ ನಾವು ನಿಜವಾಗಿಯೂ ಅವರ ಮಕ್ಕಳೇ ಎನ್ನುವಂತೆ ಆಗಿಬಿಡುತ್ತಿತ್ತು. ಅವರು ಹೆಜ್ಜೆ ಹೆಜ್ಜೆಗೂ ನಮ್ಮ ಜೀವನ ಜ ಜೀವನದ ಜವಾಬ್ದಾರಿಯನ್ನು ಹೊತ್ತಿರುವಂತೆ ಮಾತನಾಡುವರು. ಅವರ ಮಾತಿನಲ್ಲಿ ಅವರು ನಿರ್ವೈರ, ನಿರ್ಭಯ, ಅಕಾಲ ಮೂರ್ತಿ, ಅವ್ಯಕ್ತ ಮೂರ್ತಿಯಾಗಿ ಬ್ರಹ್ಮಾರವರ ಶರೀರದಲ್ಲಿ ಪ್ರವೇಶವಾಗಿ ಹೇಳುತ್ತಿದ್ದಾರೆಂದು ಸ್ಪಷ್ಟವಾಗಿ ಅನುಭವ ಮಾಡುತ್ತಿದ್ದರು. ಜಿಜ್ಞಾಸುಗಳು ತಂದೆಯಿಂದ ನಾನಾ ಪ್ರಶ್ನೆಗಳನ್ನು ಕೇಳಿ ತಿಳಿದುಕೊಳ್ಳಬೇಕೆಂದುಕೊಂಡಿದ್ದರು. ಜ್ಞಾನ ಮುರಳಿಯನ್ನು ಕೇಳಿದ ನಂತರ ಅವರಲ್ಲಿದ್ದ ಪ್ರಶ್ನೆಗಳು, ಸಂಶಯಗಳೆಲ್ಲವೂ ಮಾಯವಾಗುತ್ತಿದ್ದವು. ಪಿತಾಶ್ರೀ ಬ್ರಹ್ಮಾರವರು, ನಾನು ಅಂತರ್ಯಾಮಿಯಲ್ಲ, ಆದರೆ ಮಕ್ಕಳ ಸಂಕಲ್ಪವು ಶಿವತಂದೆಯವರಿಗೆ ತಲುಪುತ್ತದೆ. ಅವರು ನನ್ನ ಶರೀರದಲ್ಲಿ ಬಂದು ಯೋಗ್ಯವಾದ ವಿಷಯಗಳನ್ನು ವಿವರಿಸಿ ಹೇಳುವರು ಎನ್ನುತ್ತಿದ್ದರು. ಈ ರೀತಿ ನಿಸ್ವಾರ್ಥ ಮತ್ತು ಅಲೌಕಿಕ ಪ್ರೀತಿ, ದಿವ್ಯ ಪ್ರಭಾವ, ವಿಚಿತ್ರ ಆಕರ್ಷಣೆ ಹಾಗೂ ವಾತಾವರಣದಲ್ಲಿ ಶಾಂತಿ, ಪವಿತ್ರತೆ ಮತ್ತು ಆನಂದದ ಅಲೆಗಳ ಅನುಭವವನ್ನು ಮಾಡಿ ಮುರಳಿಯಲ್ಲಿನ ವಿಶೇಷತೆಯನ್ನು ಅರ್ಥ ಮಾಡಿಕೊಂಡ ಜಿಜ್ಞಾಸುಗಳಿಗೆ ಪರಮಾತ್ಮ ಶಿವನು ಪಿತಾಶ್ರೀ ಬ್ರಹ್ಮಾರವರ ಶರೀರದಲ್ಲಿ ಬಂದು ವಿದ್ಯೆಯನ್ನು ಕಲಿಸುತ್ತಿದ್ದಾರೆಂಬುದು ನಿಶ್ಚಯವಾಗುತ್ತಿತ್ತು. ಜಿಜ್ಞಾಸುಗಳು ಎಷ್ಟು ದಿನ ಯಜ್ಞದಲ್ಲಿರುತ್ತಿದ್ದರೋ ಅಷ್ಟು ದಿನಗಳಲ್ಲಿ ಅವರ ಮನೋಸ್ಥಿತಿಯು ಪ್ರಪಂಚದಿಂದ ದೂರವಾಗಿರುತ್ತಿತ್ತು. ಹಗಲು ರಾತ್ರಿಗಳು ಹೇಗೆ ಕಳೆಯುತ್ತಿದ್ದವೋ ಗೊತ್ತಾಗುತ್ತಿರಲಿಲ್ಲ.
ಅಂದರೆ ಅವರು ಕಾಲದ ಪರದಿಯಿಂದಲೂ ದೂರದಲ್ಲಿ ಇರುವಂತಹ ಅನುಭವ ಮಾಡುತ್ತಿದ್ದರು. ಪಿತಾಶ್ರೀಯವರ ಜೊತೆ ಜಿಜ್ಞಾಸುಗಳ ಮಧುರ ಸಂವಾದ. ಜಿಜ್ಞಾಸುಗಳಿಗೆ ಇದೇ ಮೊದಲ ಸಾರಿ ಯಜ್ಞಕ್ಕೆ ಬಂದಿದ್ದರೂ ಹಿಂದೆ ಅನೇಕ ಸಾರಿ ಬಂದಿ ಬಂದಿದ್ದಂತಹ ಅನುಭವವಾಗುತ್ತಿತ್ತು. ಪಿತಾಶ್ರೀಯವರು ಅವರನ್ನು, ಮಕ್ಕಳೇ, ಹಿಂದೆ ನೀವು ಎಂದಾದರೂ ಬಂದು ನಮ್ಮೊಡನೆ ಮಿಲನವಾಗಿದ್ದೀರಾ ಎಂದು ಕೇಳುತ್ತಿದ್ದರು. ಜಿಜ್ಞಾಸು: ಹೌದು ತಂದೆಯವರೇ, ಐದು ಸಾವಿರ ವರ್ಷಗಳ ಹಿಂದೆಯೂ ನಾವು ನಿಮ್ಮೊಡನೆ ಮಿಲನವಾಗಿದ್ದೆವು. ಪಿತಾಶ್ರೀಯವರು ಹೇಳುತ್ತಿದ್ದರು, ಇದೇ ಸ್ಥಾನದಲ್ಲಿ, ಇದೇ ದಿನದಂದು, ಇದೇ ಸಮಯದಲ್ಲಿ, ಇದೇ ರೀತಿಯಲ್ಲಿ ಮಿಲನವಾಗಿದ್ದೇವೆಂಬ ನಿಶ್ಚಯವು ದೃಢವಾಗಿರುವುದೇ? ಹಾಗಾದರೆ ನೀವು ತಂದೆಯವರೊಡನೆ ಎಷ್ಟು ಸಾರಿ ಮಿಲನ ಮಾಡಿರುವಿರಿ? ಜಿಜ್ಞಾಸು: ತಂದೆಯವರೇ, ನಿಮ್ಮಿಂದ ದೂರವಾಗಿದ್ದ ಮಕ್ಕಳಾದ ನಾವು ಕಲ್ಪ ಕಲ್ಪವೂ ಇದೇ ರೀತಿ ಮಿಲನ ಮಾಡುತ್ತಿದ್ದೇವೆ ಮತ್ತು ಜ್ಞಾನದ ಆಧಾರದಿಂದ ಹೇಳುವುದಾದರೆ ನಾವು ನಿಮ್ಮೊಡನೆ ಅನೇಕ ಸಾರಿ ಮಿಲನ ಮಾಡಿದ್ದೇವೆಂಬುದು ನಮಗೆ ದೃಢವಾದ ನಿಶ್ಚಯವಾಗಿದೆ. ಪಿತಾಶ್ರೀಯವರು, ನಿಮಗೆ ಎಷ್ಟು ಜನ ಮಕ್ಕಳಿರುವರು? ಜಿಜ್ಞಾಸುಗಳಿಗೆ ಎಷ್ಟು ಜನ ಮಕ್ಕಳಿರುತ್ತಿದ್ದರೋ ಅಷ್ಟನ್ನು ಹೇಳುತ್ತಿದ್ದರು. ಆಗ ಪಿತಾಶ್ರೀಯವರು, ಏಕೆ ಶಿವತಂದೆಯವರನ್ನು ಮರೆತಿರೇನು? ಏನು ಪರಮಾತ್ಮನನ್ನು ನಿಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಳ್ಳದಿದ್ದರೆ ಅವನಿಂದ ನಿಮಗೆ ಆಸ್ತಿಯು ಸಿಗುವುದಾದರೆ ಹೇಗೆ? ಪಿತಾಶ್ರೀಯವರ ಈ ಮಾತನ್ನು ಕೇಳಿ ಎಲ್ಲರೂ ನಗುತ್ತಿದ್ದರು. ಜಿಜ್ಞಾಸುಗಳು ಮಕ್ಕಳ ಮೇಲಿನ ದೈಹಿಕವಾದ ಮೋಹವನ್ನು ತೆಗೆದು ಮನಸ್ಸನ್ನು ಪರಮಪಿತ ಪರಮಾತ್ಮ ಶಿವನ ಕಡೆಗೆ ಜೋಡಿಸಲು ಇದು ಅತ್ಯಂತ ಸುಂದರವಾದ ಯುಕ್ತಿಯಾಗಿತ್ತು. ಪುನಃ ಪಿತಾಶ್ರೀಯವರು, ನೀವು ಎಂದೂ ಅಳುವುದಿಲ್ಲವೇ? ಜಿಜ್ಞಾಸು: ಇಲ್ಲ ತಂದೆಯವರೇ, ನಾನು ಎಂದಿಗೂ ಅಳುವುದಿಲ್ಲ. ಪಿತಾಶ್ರೀಯವರು, ಈ ಮಕ್ಕಳು ನಿಜವಾಗಿಯೂ ದೇಹಿ ಅಭಿಮಾನಿಗಳಾಗಿದ್ದಾರೆ ಮತ್ತು ನಷ್ಟಮೋಹಿಗಳು ಆಗಿರುವರು. ಹೌದು ಮಕ್ಕಳೇ, ನಿಮಗೆ ಶಿವ ಪರಮಾತ್ಮನು ಸಿಕ್ಕಿರುವುದರಿಂದ ಅಳಬೇಕಾದ ಅವಶ್ಯಕತೆಯೇ ಇಲ್ಲ. ವಿಧವೆಯಾದವರು ಅಳುತ್ತಾರೆ. ಆತ್ಮಗಳಾದ ನಿಮಗೆ ಅವಿನಾಶಿಯಾದ ಪತಿ ಪರಮಾತ್ಮ ಶಿವನೇ ಸಿಕ್ಕಿರುವನು. ಈ ರೀತಿ ಪಿತಾಶ್ರೀಯವರು ಭಿನ್ನ ಭಿನ್ನ ರೀತಿಯಲ್ಲಿ ಜಿಜ್ಞಾಸುಗಳನ್ನು ನಿಶ್ಚಯವುಳ್ಳವರನ್ನಾಗಿ ಮಾಡುತ್ತಿದ್ದರು. ಮಧುವನದ ರಾತ್ರಿಯ ತರಗತಿ. ರಾತ್ರಿಯ ತರಗತಿಯಲ್ಲಿ ಪಿತಾಶ್ರೀಯವರು ಮತ್ತು ಮಾತೇಶ್ವರಿಯವರು ಎಲ್ಲರ ಸನ್ಮುಖದಲ್ಲಿ ಬಂದು ಕುಳಿತುಕೊಳ್ಳುತ್ತಿದ್ದ ದೃಶ್ಯವು ನೋಡುವಂತಹದ್ದಾಗಿತ್ತು. ಆ ದಿವ್ಯ ಮೂರ್ತಿಗಳ ಮುಖಮಂಡಲದಲ್ಲಿ ಪವಿತ್ರತೆಯ ಅದ್ಭುತ ಪ್ರಕಾಶ, ತೇಜಸ್ಸು ಮತ್ತು ಭ್ರುಕುಟಿಯಲ್ಲಿ ಆತ್ಮದ ಹೊಳಪು ಕಂಡುಬರುತ್ತಿತ್ತು. ಅವರಿಬ್ಬರೂ ಎಲ್ಲರನ್ನೂ ಮಧುರ ಮುಗುಳ್ನಗೆಯಿಂದ, ಸ್ನೇಹಭರಿತ ದೃಷ್ಟಿಯಿಂದ ತೃಪ್ತಿಪಡಿಸುತ್ತಿದ್ದರು. ಯಾವ ನೇತ್ರಗಳು ಆ ಪ್ರಜಾಪಿತ ಬ್ರಹ್ಮ ಮತ್ತು ಜಗದಂಬ ಸರಸ್ವತಿಯವರನ್ನು ನೋಡಿದವೋ, ಯಾವ ಜ್ಞಾನಚಕ್ಷುವು ಪರಮಾತ್ಮ ಶಿವನು ಪ್ರಜಾಪಿತ ಬ್ರಹ್ಮರವರ ಶರೀರದಲ್ಲಿ ಬರುವುದನ್ನು ಅರ್ಥ ಮಾಡಿಕೊಂಡವೋ ಆ ನೇತ್ರಗಳೇ ಧನ್ಯ.
ಅವರ ಪವಿತ್ರ ಹಸ್ತಗಳಿಂದ ಯಾರು ಪ್ರಸಾದವನ್ನು ಪಡೆದರೋ ಅವರೇ ಧನ್ಯರು. ಅವರ ಮುಖ ಕಮಲದಿಂದ ಹೊರಟ ನಿರ್ಮಲ ಹಾಗೂ ಆನಂದದಾಯಕವಾದ ಮಧುರ ಮಹಾವಾಕ್ಯಗಳನ್ನು ಯಾವ ಕರ್ಣಗಳು ಆಲಿಸಿದವೋ ಅವುಗಳೇ ಧನ್ಯ. ಆ ದಿವ್ಯ ಮೂರ್ತಿಗಳಿಬ್ಬರು ತರಗತಿಗೆ ಬರುತ್ತಿದ್ದ ರೀತಿ, ಕುಳಿತುಕೊಳ್ಳುವ ರೀತಿ, ಮಾತಿನ ಪ್ರೀತಿ ಇವೆಲ್ಲವೂ ಚಿತ್ತ ಆಕರ್ಷಿತವಾಗಿದ್ದವು. ಮೊದಲು ಮಾತೇಶ್ವರಿಯವರು ತರಗತಿಗೆ ಬಂದು ಎಲ್ಲರೊಡನೆ ಜ್ಞಾನಯುಕ್ತ ಪ್ರಶ್ನೋತ್ತರಗಳನ್ನು ನಡೆಸುತ್ತಿದ್ದರು. ನಂತರ ಪಿತಾಶ್ರೀಯವರು ಬಂದು ಜ್ಞಾನ ಮುರಳಿಯನ್ನು ಹೇಳುತ್ತಾ ಎಲ್ಲರನ್ನೂ ತಂದೆ ಶಿವನ ನೆನಪಿನಲ್ಲಿ ಸ್ಥಿತಗೊಳಿಸುತ್ತಿದ್ದರು. ಬೀಳ್ಕೊಡುಗೆಯ ಮಾರ್ಮಿಕ ದೃಶ್ಯ. ಹೀಗೆ ದಿನಗಳು ಕಳೆಯುತ್ತಾ ಜಿಜ್ಞಾಸುಗಳು ಅಲ್ಲಿಂದ ಹೊರಡುವಾಗ ಒಬ್ಬೊಬ್ಬರಾಗಿ ಬಂದು ಪಿತಾಶ್ರೀ ಮತ್ತು ಮಾತೇಶ್ವರಿಯವರನ್ನು ಮಿಲನ ಮಾಡುತ್ತಿದ್ದರು. ಪಿತಾಶ್ರೀ ಅವರು ಎಲ್ಲರಿಗೂ ಪ್ರಸಾದವನ್ನು ಕೊಡುತ್ತಾ, ಮಕ್ಕಳೇ ಒಳ್ಳೆಯದು, ಹೋಗಿ ಬರುವಿರಾ ಎನ್ನುತ್ತಿದ್ದರು. ಎಷ್ಟೋ ಜಿಜ್ಞಾಸುಗಳು ಜೀವನ ಪರ್ಯಂತ ಯಜ್ಞದಲ್ಲಿಯೇ ವಾಸಿಸಲು ಇಚ್ಛಿಸುತ್ತಿದ್ದರು. ಈಶ್ವರಿಯ ಸಂದೇಶವನ್ನು ಅನೇಕ ಆತ್ಮಗಳಿಗೆ ತಲುಪಿಸುವ ಕರ್ತವ್ಯವನ್ನು ಮಾಡಲು ಹೊರಗೆ ಹೋಗಬೇಕು ಮತ್ತು ಇತರ ಆತ್ಮಗಳನ್ನು ಜೊತೆಯಲ್ಲಿ ಕರೆದು ತರಬೇಕು ಎಂದು ಪಿತಾಶ್ರೀಯವರು ಹೇಳುತ್ತಿದ್ದ ಮಧುರವಾದ ಮಾತುಗಳನ್ನು ಕೇಳಿ ಅಗಲಲಾರದೆ ಅಗಲುತ್ತಾ ಕಣ್ಣೀರಿಡುತ್ತಾ ಎಲ್ಲರೂ ಓಂ ಶಾಂತಿ ಎಂದು ಹೇಳುತ್ತಾ ಹೊರಡುತ್ತಿದ್ದರು. ಈಶ್ವರಿಯ ಸೇವೆಯ ವಿವಿಧ ಕಾರ್ಯಕ್ರಮಗಳು ಅನೇಕ ಸ್ಥಾನಗಳಲ್ಲಿ ದೀಪಾವಳಿ, ಶಿವರಾತ್ರಿ, ಕೃಷ್ಣ ಜಯಂತಿ, ರಕ್ಷಾಬಂಧನ, ದಸರಾ ಮೊದಲಾದವುಗಳ ಬಗ್ಗೆ ಭಾಷಣಗಳು ನಡೆಯಲಾರಂಭಿಸಿದವು. ವಿಶೇಷ ಉತ್ಸವಗಳಲ್ಲಿ, ಧರ್ಮ ಸಮ್ಮೇಳನಗಳಲ್ಲಿ ಭಾಷಣಗಳ ಮೂಲಕ, ಪ್ರೊಜೆಕ್ಟರ್ ಮೂಲಕ, ಚಿತ್ರ ಪ್ರದರ್ಶನಗಳ ಮೂಲಕ, ರೇಡಿಯೋ, ಟೆಲಿವಿಷನ್ಗಳ ಮೂಲಕವೂ ಈಶ್ವರಿಯ ಸಂದೇಶವನ್ನು ಪ್ರಸಾರ ಮಾಡಲು ಯೋಜಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಪ್ರಥಮ ರಾಷ್ಟ್ರ ಅಧ್ಯಕ್ಷರಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ರವರಿಗೆ ಯಜ್ಞಮಾತೆ ಮಾತೇಶ್ವರಿ ಜಗದಂಬ ಸರಸ್ವತಿಯವರ ಹೆಸರಿನಲ್ಲಿ ಒಂದು ಈಶ್ವರಿಯ ಸಂದೇಶದ ಪತ್ರವನ್ನು ಕಳುಹಿಸಲಾಯಿತು. ಅದರಲ್ಲಿ ಹೀಗೆ ಬರೆದಿತ್ತು. ಪ್ರಿಯ ಪ್ರಭುವಿನ ಸಂತಾನರೇ, ನಾವು ಭಾರತದ ಮಾತೆಯರು, ಕನ್ಯೆಯರು ಭಾರತದ ಕಲ್ಯಾಣಾರ್ಥವಾಗಿ ತಮಗೊಂದು ಸವಿನಯ ಸೂಚನೆಯನ್ನು ನೀಡುತ್ತಿದ್ದೇವೆ. ಭಾರತೀಯರಿಗೆ ಸ್ವಧರ್ಮದ ಶಿಕ್ಷಣವು ಸಿಗದಿದ್ದ ಕಾರಣ ಭಾರತವು ಅನಾಥ ಮತ್ತು ಬಡವಾಗಿದೆ. ನಮ್ಮ ಸರ್ವೋತ್ತಮ ದೇವಿ ದೇವತಾ ಧರ್ಮವನ್ನು ತಿಳಿಯದೇ ಇರುವುದರಿಂದ ಜನರು ಬೇರೆ ಬೇರೆ ಧರ್ಮಗಳಿಗೆ ಮತಾಂತರಗೊಂಡಿರುವರು. ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿ, ಮರ್ಯಾದಾ ಪುರುಷೋತ್ತಮ, ಅಹಿಂಸಾ ಪರಮೋಧರ್ಮಿಗಳಾಗಿದ್ದ ದೇವಿ ದೇವತೆಗಳ ಆದಿ ಸನಾತನ ಧರ್ಮವನ್ನು ಭಾರತೀಯರು ಅರ್ಥ ಮಾಡಿಕೊಂಡಿದ್ದೇ ಆದರೆ ಇದೇ ಭಾರತವು ಐದು ಸಾವಿರ ವರ್ಷಗಳ ಹಿಂದಿನಂತೆ ಸ್ವರ್ಗವಾಗುತ್ತದೆ ಮತ್ತು ಸೃಷ್ಟಿಯಲ್ಲಿ ಇದರ ಜಯ ಜೈಕಾರವಾಗುತ್ತದೆ. ಕಲ್ಪದ ಹಿಂದಿನಂತೆ ಭಗವದ್ಗೀತೆಯಲ್ಲಿ ಹೇಳಿರುವಂತೆ ವಿನಾಶದ ಜ್ವಾಲೆಯು ಪ್ರಜ್ವಲಿಸುತ್ತದೆ. ಅಂದರೆ ಈ ಅಲೌಕಿಕ ಶುಭ ಕಾರ್ಯದಲ್ಲಿ.
ತತ್ಪರರಾಗುವುದೇ ತಮ್ಮಂತಹ ಪ್ರತಿಭಾಶಾಲಿ, ಮುಂದಾಳು, ಬುದ್ಧಿವಂತ ಮತ್ತು ಧರ್ಮ ವಿಶ್ವಾಸಿಗಳ ಪ್ರಧಾನ ಕರ್ತವ್ಯವಾಗಿದೆ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಜಪಾನಿನ ಶಿವ ಜುಪರ್ನಲ್ಲಿ ನಡೆದ ವಿಶ್ವ ಧರ್ಮ ಸಮ್ಮೇಳನದಲ್ಲಿಯೂ ಬ್ರಹ್ಮಕುಮಾರಿಯರು ಭಾಗವಹಿಸಿ ವಿಶ್ವಶಾಂತಿ ಎಂದರೇನು, ಇದರ ಆಧಾರವೇನು, ವಿಶ್ವಶಾಂತಿಗಾಗಿ ಈಗ ಪರಮಾತ್ಮನ ಅವತಾರವಾಗಿದೆ, ಅದು ಹೇಗೆ ಎಂಬುದನ್ನು ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದರು. ಅಲ್ಲಿಂದ ಹಿಂದಿರುಗುವಾಗ ಹಾಂಗ್ಕಾಂಗ್, ಮಲಯ, ಸಿಂಗಾಪುರ್, ಜಕಾರ್ತ ಮುಂತಾದ ಸ್ಥಳಗಳಿಗೆ ಹೋಗಿ ಅಲ್ಲಿ ಕೆಲವು ದಿನಗಳ ಕಾಲ ತಂಗಿದ್ದು ಈಶ್ವರೀಯ ಸಂದೇಶವನ್ನು ಜನತೆಗೆ ತಲುಪಿಸಿದರು. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಚಿತ್ರಕೂಟದಲ್ಲಿ ಅಖಿಲ ಭಾರತ ಭಕ್ತಿಯೋಗ ದಾರ್ಶನಿಕ ಸಮ್ಮೇಳನ ನಡೆದಿತ್ತು. ಅದರಲ್ಲಿಯೂ ಬ್ರಹ್ಮಕುಮಾರಿಯವರ ಭಾಷಣ ನಡೆಯಿತು. ಅದರಲ್ಲಿ ಅನೇಕ ಪಂಡಿತರು, ಸನ್ಯಾಸಿಗಳು, ಜಗದ್ಗುರುಗಳು ಸೇರಿದ್ದರು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮುಂಬಯಿಯ ವೇದಾಂತ ಸಮ್ಮೇಳನದಲ್ಲಿಯೂ ಯಜ್ಞವತ್ಸರು ಈಶ್ವರೀಯ ಮಹಾವಾಕ್ಯಗಳನ್ನು ಘೋಷಿಸಿದರು. ಹೀಗೆ ಸೇವೆ ಮಾಡುತ್ತಾ ಬ್ರಹ್ಮ ಬಾಬಾರವರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಜನವರಿ ಹದಿನೆಂಟರಂದು ತಮ್ಮ ಭೌತಿಕ ಶರೀರವನ್ನು ತ್ಯಜಿಸಿದರು. ಇಂದಿಗೂ ಸೂಕ್ಷ್ಮ ಲೋಕದಲ್ಲಿದ್ದುಕೊಂಡು ಶಿವಪರಮಾತ್ಮನಿಗೆ ಎಂದಿನಂತೆ ಸಹಯೋಗಿಗಳಾಗಿ ಇಂದಿಗೂ ಮತ್ತೊಬ್ಬ ಸಂದೇಶಿ ಹೃದಯ ಮೋಹಿನಿ ದಾದಿಯವರ ಮಾಧ್ಯಮದ ಮೂಲಕ ಸತ್ಯ ಗೀತಾಜ್ಞಾನವನ್ನಿತ್ತು ಮಕ್ಕಳಿಗೆ ಪ್ರೇರಕ ಶಕ್ತಿಯಾಗಿದ್ದಾರೆ. ಆದರೆ ಶಿವಪರಮಾತ್ಮನೊಡನೆ ವಿಶ್ವ ಕಲ್ಯಾಣದ ಸೇವೆಯನ್ನು ಮಾತ್ರ ಇಂದಿಗೂ ಅನವರತ ನಡೆಸುತ್ತಿದ್ದಾರೆ. ಈಶ್ವರೀಯ ಸಂದೇಶವನ್ನು ಭಾರತದ ಹಾಗೂ ಜಗತ್ತಿನ ನಾನಾ ಮೂಲೆ ಮೂಲೆಗೂ ಮುಟ್ಟಿಸಲು ಈಶ್ವರೀಯ ಯೋಜನೆಯನ್ನು ಬೃಹದಾಕಾರವಾಗಿ ತಯಾರಿಸಲಾಗುತ್ತಿದೆ. ಪಿತಾಶ್ರೀ ಬ್ರಹ್ಮಾರವರಿಗೆ ಪ್ರಣಾಮಗಳು. ಪಿತಾಶ್ರೀ ಪ್ರಣಾಮಗಳು. ಹೇ ಮಹಾವೀರ ಮಾನವ ಮಹಾಮಹಿಮೆ, ನಿನಗೆ ನನ್ನ ಶತಬಾರಿ ಪ್ರಣಾಮ. ಎಲ್ಲೆಲ್ಲಿ ಮಾನವನು ಅಸಮರ್ಥನಾಗಿ ಅಲ್ಲಲ್ಲಿ ನೀನು ಸಮರ್ಥವಾಗಿ, ನೀನಾದೆ ಈಶ್ವರಿ ಅನುರಾಗಿ, ನಿನ್ನಿಂದ ಮಾನವನು ಎಚ್ಚರವಾಗಿ. ಅದೆಂತಹ ಚಿತ್ರ ಮನೋಹರ, ಅದೆಂತಹ ಚರಿತ್ರೆ ಆಶ್ಚರ್ಯಕರ, ಅದರಲ್ಲಿ ಚರಿತ್ರೆ ಚಿತ್ರ ವಿಚಿತ್ರ, ಅದರಲ್ಲಿನ ಲೀಲೆ ಪರಮ ಪವಿತ್ರ, ಅದರಲ್ಲಿ ಅರಿತೆ ಚಿತ್ರ ವಿಚಿತ್ರ, ಅದರಲ್ಲಿನ ಲೀಲೆ ಪರಮ ಪವಿತ್ರ. ನೋಡಿದರೆ ನೀ ಅವ್ಯಕ್ತ ದೇವತಾ, ಮಾತಾಡಿದರೆ ನೀ ಪವಿತ್ರ ಅಮೃತ. ಹೇ ಪಾವನಾತೆಯ ಜ್ಯೋತಿ ಮಹಾಮಹಿಮಾ, ನಿನಗೆ ನನ್ನ ಶತಬಾರಿ ಪ್ರಣಾಮ. ಇಷ್ಟೊಂದು ಪ್ರೀತಿಸುವವರು ಯಾರು? ಹೇ ಪಿತಾಶ್ರೀ ಪ್ರಣಾಮ ಪ್ರಣಾಮ.
ಎಲ್ಲರೂ ಒಂದು ಬಾರಿ ಪರಮಾತ್ಮ ತಂದೆಗೂ ಹಾಗೂ ಪಿತಾಶ್ರೀ ಬ್ರಹ್ಮಾರವರಿಗೆ ಹೃದಯಪೂರ್ವಕವಾದ ಕೋಟಿ ಕೋಟಿ ಧನ್ಯವಾದಗಳು, ನಮನಗಳನ್ನು, ಪ್ರಣಾಮಗಳನ್ನು ತಿಳಿಸೋಣ. ಎಷ್ಟು ಅದ್ಭುತವಾಗಿತ್ತಲ್ವ ಜೀವನ ಚರಿತ್ರೆ. ಬಾಬಾರವರು ಯಾವಾಗಲೂ ಹೇಳ್ತಾರೆ ಫಾಲೋ ಫಾದರ್ ಅಂತ. ನಾವು ಎಲ್ಲರೂ ಈ ಎಲ್ಲ ಚರಿತ್ರೆಯನ್ನು ಕೇಳಿಸ್ಕೊಳ್ತಾ ಇದನ್ನು ನಮ್ಮ ಜೀವನದಲ್ಲೂ ಕೂಡ ಧಾರಣೆ ಮಾಡಿಕೊಳ್ತಾ ಇನ್ನಿಷ್ಟು ಪರಮಾತ್ಮ ತಂದೆಯ ಸೇವೆಯನ್ನು ವೃದ್ಧಿ ಮಾಡ್ತಾ ಹೋಗೋಣ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.